ಒಂದ್ ಸ್ವಾರಿ ಅಂತ ಕೇಳ್ರಿ ನೀವು. ಸ್ವಾರಿ ಅನ್ನುವಂಥ ಶಬ್ದದಾಗ ಎಷ್ಟು ದೊಡ್ಡ ಶಕ್ತಿ ಐತೆ ಅಂದ್ರೆ ನೋಡ್ರಿ, ಜಗಳ ನಡೆದಲ್ಲಿ ಸ್ವಾರಿ ಕೇಳಿದ್ರೆ ಅಲ್ಲಿ ಜಗಳ ಇರೋದಿಲ್ಲ, ಜಗಳ ನಡೆದಲ್ಲಿ ಸ್ವಾರಿ ಕೇಳಿದ್ರೆ ಅಲ್ಲಿ ಜಗಳ ಇರೋದಿಲ್ಲ. ಮತ್ತ I C U ಇಂದ ಡಾಕ್ಟರ್ ಹೊರಗೆ ಬಂದು I am sorry ಅಂದ್ರೆ ಅಲ್ಲಿ ಮನುಷ್ಯನೇ ಇರೋದಿಲ್ಲ. ತಿಳಿದತ್ತಲ್ಲ ನಿಮ್ಗೆ? ಅದಕ್ಕೆ ನಾ ಹೇಳ್ಬೇಕಾಗಿರುವಂತದ್ದು ಏನು ಅಂತಂದ್ರೆ, ಅಂತ ಸ್ವಾರಿಯನ್ನ ಮಂದಿ ಮುಂದೆ ಕೇಳ್ಬೇಕು. ಯಾವಾಗಾರ ಒಮ್ಮೆ ಯಾವಾಗಾರ ತಪ್ಪಾಗಿರ್ತಾವಲ್ಲ, ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಗುತ್ತಾವಲ್ಲ. ಜಗಳ ಮಾಡೋದು ತಪ್ಪಂತ ನಾ ಹೇಳಕತ್ತಿಲ್ಲ, ಜಗಳ ಮಾಡಕ್ ಹೋಗ್ಬೇಡ್ರಿ ಅಂತ ನಾ ಹೇಳಕತ್ತಿಲ್ಲ. ಮಾಡಿದ್ರು ಮಾಡುವಲ್ರಕ್ಕ ಅದನ್ನ ನಾಲ್ಕು ಗಾಡಿ ಬಿಟ್ಟು ಹೊರಗೆ ತರುವಂತ ಪ್ರಯತ್ನ ಮಾಡಬಾರ್ದು. ಅದನ್ನು ಮಾಡಿದ್ರು ಮಾಡುವಲ್ರಕ್ಕ ಅದನ್ನ ತಗೊಂಡು ಹೋಗಿ ನಾಲ್ಕು ಮಂದಿ ಮುಂದೆ ಹೇಳುವಂತ ಪ್ರಯತ್ನ ಮಾಡಬಾರ್ದು. ಅದನ್ನು ಮಾಡಿದ್ರು ಪರವಾಗಿಲ್ಲ, ಅದನ್ನ ಪಂಚಾಯತಿ ಕಟ್ಟಿ ಲೆವೆಲ್ನಾಗ ಹತ್ತಿಸುವಂತ ಪ್ರಯತ್ನ ಮಾಡಬಾರ್ದು. ಅದನ್ನು ಮಾಡಿದ್ರು ಪರವಾಗಿಲ್ಲ, ಅದನ್ನ ತಗೊಂಡು ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತಕ್ ಹೋಗಬಾರ್ದು. ಹತ್ತಿದ್ರು ಹತ್ತುವಲ್ರಕ್ಕ ಎಫ್ I R ಹರಿಸಬಾರ್ದು, ಹರಿಸಿದ್ರು ಹರಿಸುವಲ್ರಕ್ಕ ಅದನ್ನ ತಗೊಂಡು ಕೋರ್ಟ್ ಮೆಟ್ಲಕ್ಕೆ ಹತ್ತಕ್ ಹೋಗಬಾರ್ದು. ಹತ್ತಿದ್ರು ಹತ್ತುವಲ್ರಕ್ಕ ಈ ಕಡೆ ಜಮೀನಿಲ್ಲ, ಆ ಕಡೆ ಜಾಮೀನಿಲ್ಲ, ಮಕ ಒಣಸ್ಕೊಂಡು ಊರ್ ಮಂದಿ ಬ್ಯಾಸರಾಗಿ ಜೀವನ ಹಾಳು ಮಾಡ್ಕೋಬಾರ್ದು ಅನ್ನೋದೇ ನನ್ನ ಕೊನೆಯ ಮಾತು ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಇಲ್ಲೇನು ಸೀಟಿ ಹೊಡೆದಾರ ಒಬ್ಬರದಾರ ನ್ಯಾಯ ಪೊಲೀಸ್ ಸ್ಟೇಷನ್ನಾಗ ಐತೆ? ಹೌದು, ಮತ್ತೆ ನಾವ್ ಹೇಳೋದ ಖುಷಿ ಪಡಿಸ್ತೀರ ಅಟ್ಟ, ನೀವು ಚಂದ ಖುಷಿ ಪಡಿಸ್ತೀರ, ಅಜ್ಜಾರ್ ಹೇಳಕತ್ತಾರ ಅಂತ ತಿಳ್ಕೊಂಡು ಅವೆಲ್ಲವೂ ಬಂದ್ ಆಗ್ಬೇಕಂದ್ರೆ ಮನೆಯೊಳಗೆ ನಿತ್ಯ ಭಜನೆಗಳು ನಡಿಬೇಕು ಅನ್ನುವಂಥದ್ದನ್ನ ಮತ್ತೊಮ್ಮೆ ಮತ್ತೊಮ್ಮೆ ತಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮೆಲ್ಲರ ಜೀವನ ಸುಖಮಯವಾಗ್ಲಿ. ನಾವು ಯೋಗಿ ಆಗ್ಲಿಕ್ಕೆ ಅಂದ್ರೂ ಪರವಾಗಿಲ್ಲ, ನಾಲ್ಕು ಮಂದಿಗೆ ಜನೋಪಯೋಗಿ ಆದ್ರೂ ಕೆಲಸ ಮಾಡಿ ನಮ್ಮ ದೇಶಕ್ಕೆ ನನ್ನ ಹುಟ್ಟಿಸಿರುವಂತ ಈ ಮಾತೃಭೂಮಿಗೆ ನಾನೇನಾದ್ರೂ ಒಂದು ಕೊಡುಗೆಯನ್ನು ಕೊಟ್ಟೇ ಹೋಗ್ಬೇಕನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳ್ತಾ ನಿತ್ಯ ಹಾಡ್ರಿ, ಹಾಡ್ತಾ ಹಾಡ್ತಾ ಎಲ್ಲವನ್ನು ಮರೀರಿ. ಮರೆತ ನಂತರದಲ್ಲಿ ಎಲ್ಲರೂ ಕೂಡ ಒಂದಾಗಿ ಬದುಕನ್ನು ಸಾಗಿಸ್ರಿ ಅಂತ ಹಾರೈಸಿ ನನ್ನ ಎರಡು ಮಾತುಗಳನ್ನ ಪರಮ ಒಂದು ಕ್ಷಣ ತಿಳ್ಕೋಬೇಕು. ನಮ್ಮ ಎಲ್ಲರ ಕೈಯಾಗನು ಅದ್ಭುತವಾದಂತ ಆಂಡ್ರಾಯ್ಡ್ ಸೆಟ್ ಅದಾವ, ಎಲ್ಲರ ಕೈಯಾಗನು ಮೊಬೈಲ್ ಸೆಟ್ ಅದಾವ. ಇವತ್ತಿನ ದಿವಸ ಒಬ್ಬರು ಸಂಶೋಧನೆಯನ್ನು ಮಾಡಿದ್ದಾರೆ. ಏನು ಸಂಶೋಧನೆ ಮಾಡ್ಯಾರಂದ್ರೆ, ಇಡೀ ಭಾರತ ದೇಶ ತುಂಬ ಅಲ್ಲ, ಜಗತ್ತಿನ ತುಂಬ ಎಲ್ಲಾ ಮೊಬೈಲ್ಗಳು ಇವತ್ತು ರಾತ್ರಿಯಿಂದ ಬಂದ್ ಕೆಲಸ ಮಾಡೋದಿಲ್ಲ ಅಂತ ಏನಾದ್ರೂ ಒಂದು ನ್ಯೂಸ್ ಬಂತಂದ್ರೆ ಎಪ್ಪತ್ತು ಪರ್ಸೆಂಟ್ ಜನಕ್ಕೆ ಹುಚ್ಚ ಹಿಡಿತೈತಂತೆ. ಎಪ್ಪತ್ತು ಪರ್ಸೆಂಟ್ ಜನಕ್ಕೆ ಇವತ್ತು ರಾತ್ರಿಯಿಂದ ಕೆಲಸ ಬಂದ್, ಮೊಬೈಲ್ ಫೋನ್ ಬಂದ್ ಅಂತ ತಿಳ್ಕೊಂಡು ಹೇಳಿದ್ರೆ ಎಪ್ಪತ್ತು ಪರ್ಸೆಂಟ್ ಜನಕ್ಕೆ ಹುಚ್ಚ ಹಿಡಿತೈತಿ. ಇನ್ನು ಮೂವತ್ತು ಪರ್ಸೆಂಟ್ ಮಾತ್ರ ಹುಚ್ಚ ಹಿಡಿಯಂಗಿಲ್ಲ. ನೀವ್ ಅನ್ಬೋದು, ಹಾಗಾದ್ರೆ ಎಪ್ಪತ್ತು ಪರ್ಸೆಂಟ್ ಯಾರ, ಇನ್ನು ಮೂವತ್ತು ಪರ್ಸೆಂಟ್ ಯಾರ ಅಂತ ಕೇಳಿದ್ರೆ ಎಪ್ಪತ್ತು ಪರ್ಸೆಂಟ್ ಮೊಬೈಲ್ ಹಿಡ್ಕೊಂಡು ಕುಂತವ್ರು ಇರ್ಬೋದು. ಮೊಬೈಲ್ ಅನ್ನ ಬಿಟ್ಟು ಮೂವತ್ತು ಪರ್ಸೆಂಟ್ ಜನ ಭಜನಾ ಮೇಳದಾಗ ಜಾತ್ರೆ ಒಳಗೆ ಕುಡಿರಲ್ಲ, ನಿಮಗ್ ಮಾತ್ರ ಹುಚ್ಚಿಡಂಗಿಲ್ಲ. ಹಾ, ಯಾವಾಗ ಒಮ್ಮೆ ಹಿಂಗ್ ಹೊಗಳ್ಕೊಂತಿರ್ಬೇಕಂದ್ರೆ ಚಪ್ಪಾಳೆ ಹೊಡಿತೀರಿ ನೀವು. ಕಾರಣ ಏನು ಅಂತಂದ್ರೆ, ಇವತ್ತಿನ ಮೊಬೈಲ್ ಫೋನಿನ ಯುಗದೊಳಗ ನಮ್ಮ ಕಡೆ ಎಲ್ಲ ಬಹಳ ಚಲೋ ಚಲೋ ಸೆಟ್ಗಳನ್ನ ಇಟ್ಕೊಂಡಿವಿ. ಎಲ್ಲಾ ಸೆಟ್ನೊಳಗೆ ನಿಮಗೆ ಯಾವ್ದಾದ್ರು ಒಂದು ದೊಡ್ಡ ದೇಶಕ್ಕೆ ಹೋಗ್ಬೇಕಂತಂದ್ರೂ ಸಹಿತ ಗೂಗಲ್ ಮ್ಯಾಪ್ ಅದಾವ. ಗೂಗಲ್ ಮ್ಯಾಪಿನೊಳಗೆ ಎಲ್ಲಾ ಕಡೆ ಹೋಗೋ ದಾರಿಯನ್ನ ತೋರಿಸ್ತಾವ. ಆದ್ರೆ ಸ್ವರ್ಗದ ದಾರಿಯನ್ನ ತೋರಿಸುವಂತ ಮ್ಯಾಪ್ ಇನ್ನು ಗೂಗಲ್ ಮ್ಯಾಪ್ ಬಂದಿಲ್ಲ. ಗೂಗಲ್ ಮ್ಯಾಪ್ ಸ್ವರ್ಗವನ್ನು ತೋರಿಸೋದಿಲ್ಲ. ಗುರುದೇವರು ಅನ್ನುವಂಥ ಗೂಗಲ್ ನಮಗೆ ಸ್ವರ್ಗವನ್ನು ತೋರಿಸ್ತಾರೆ ಅನ್ನುವಂಥ ಕಾರಣಕ್ಕೆ ನಾವೆಲ್ಲ ಇಲ್ಲಿ ಬಂದು ಕೂತಿದ್ದೀವಿ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಏನ್ ಮಾಡ್ತದ ಭಜನ? ನಾವು ಹಸುಬಳೆದಾಗ ನಾಲಿಗೆ ಇರುವಾಗ ಶಿವ ಶಿವ ಎನಬಾರದೆ, ಶ್ರೀಕೃಷ್ಣ ಎನಬಾರದೆ. ನರಜನ್ಮಕ್ಕೆ ಬಂದಿಯಪ್ಪ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ದಾಟಿ ನರಜನ್ಮಕ್ಕೆ ಬಂದು ಚಲೋ ಬಾಯಿ ಕೊಟ್ಟಾನ ಭಗವಂತ. ಬಾಯಿ ಕೊಟ್ಟ ಹಾಡೋಕಂತ, ಅದನ್ಯಾಕ ಬಳಸ್ತೀರಪ್ಪ ಮತ್ತೊಬ್ಬರನ್ನ ಬೇಯಕಂತ? ಭಗವಂತ ಚಲೋ ಕಿವಿ ಕೊಟ್ಟಾನ ಅವನ ಗುಣಗಾನವನ್ನ ಕೇಳಾಕಂತ. ಎಷ್ಟು ಕರ್ಣ ಇಟ್ಟು ಕಳಿಸ್ಯಾನ ನಮ್ಮ ಮೇಲೆ ಅಂತಂದ್ರೆ, ಎಲ್ಲೋ ಇರತಕ್ಕಂಥ ಸಮುದ್ರದ ನೀರನ್ನ ಎಲ್ಲೋ ಇರತಕ್ಕಂಥ ಸಮುದ್ರದ ನೀರನ್ನ ಮೇಲೆ ತಗೊಂಡು ಮತ್ತೆ ಕೆಳಗೆ ಕೊಡಬೇಕಾದ್ರೆ ಭಗವಂತನ ಪವರ್ ಎಷ್ಟು ದೊಡ್ಡದೈತಂದ್ರೆ, ನಮ್ಮ ಫ್ಲೋರೈಡ್ ಕಂಟೆಂಟ್ ಜಾಸ್ತಿ ಇರತಕ್ಕಂಥ ನೀರು ನಮಗೆ ಕುಡಿಯಕ್ ಆಗೋದಿಲ್ಲ. ಆದ್ರೆ ಸಮುದ್ರದ ಉಪ್ಪು ನೀರನ್ನ ಮ್ಯಾಗ ತಗೊಂಡು ಹೊಳ್ಳಿ ಭೂಮಿ ಕೊಡ್ಬೇಕಾದ್ರೆ ಯಾವ ಫಿಲ್ಟರ್ನು ಮಾಡದೇ ಇರತಕ್ಕಂಥ ಅಷ್ಟು ಸ್ವೀಟ್ ನೀರನ್ನ ಭೂಮಿಗೆ ಕೊಡ್ತಾನಂದ್ರೆ ಎಷ್ಟು ದೊಡ್ಡವಿರ್ಬೇಕನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಅವನ ಗುಣಗಾನವನ್ನು ನಾವು ಮಾಡ್ಬೇಕಾಗ್ತದೆ. ಒಂದು ವಾಟರ್ ಬಾಟಲ್ ನೀರು ಕೊಟ್ಟರೆ thanks very much ಅಂತ ನಾವು ಹೇಳ್ತೀವಿ. ಯಾರಾದ್ರೂ ಕುಂದ್ರದಕ್ಕೊಂದು ಸೀಟ್ ಬಿಟ್ಟು ಕೊಟ್ಟರೆ thanks very much ಅಂತ ಹೇಳ್ತೀವಿ. ಯಾರಾದ್ರೂ ಬಸ್ಸಿನೊಳಗೆ ಒಂದು ಸೀಟ್ ಕೊಟ್ಟರೆ thanks very much ಅಂತ ಹೇಳ್ತೀವಿ. ಆದ್ರೆ ಭಗವಂತ ಎಷ್ಟು ದೊಡ್ಡವ ಅಂತಂದ್ರೆ, ನಾವು ಹುಟ್ಟಿದ ಮೇಲೆ ಎಲ್ಲವೂ ಸೃಷ್ಟಿ ಆಗಿಲ್ಲ, ನಾವು ಹುಟ್ಟಿದ ಮೇಲೆ ಯಾವುದು ಸೃಷ್ಟಿ ಆಗಿಲ್ಲ. ನಾವು ಹುಟ್ಟೋದಕ್ಕಿಂತ ಪೂರ್ವದೊಳಗ, ಮಗು ಹುಟ್ಟೋದಕ್ಕಿಂತ ಪೂರ್ವದೊಳಗ ತಾಯಿ ಎದೆಯ ಹಾಲಿನಿಂದ ಹಿಡ್ಕೊಂಡು ನನ್ನ ಮಕ್ಕಳು ಬದುಕುದಕ್ಕೆ ನೀರು ಬೇಕು, ನನ್ನ ಮಕ್ಕಳು ಬದುಕುದಕ್ಕೆ ಚಲೋ ಗಾಳಿ ಬೇಕು, ನನ್ನ ಮಕ್ಕಳು ಬದುಕುದಕ್ಕಾಗಿ ಪಂಚಭೂತಗಳು ಬೇಕಂತ ತಿಳ್ಕೊಂಡು ಎಲ್ಲಾ ತಯಾರು ಮಾಡಿಟ್ಟು ನಮ್ಮನ್ನು ತಗೊಂಡು ಬಂದು ಭೂಮಿ ಮೇಲೆ ಬಿಟ್ಟಾನಲ್ಲ, ಇದಕ್ಕರ ಒಮ್ಮೆ thanks very much ಅನ್ನುವಂಥ ಕಾರಣಕ್ಕೆ ನಾವು ಭಗವಂತನ ಭಜನೆಯನ್ನ ಮಾಡಬೇಕು. ಭಜನಾದ ಬಗ್ಗೆ ಒಂದ ಮಾತು ಹೇಳ್ಬಿಡ್ತೀನಿ ನಿಮ್ಗೆ. ಯಾರ್ದಾರ್ದು ಮನೆಗೆ ಹೋದ್ರೆ ಅಂದ್ರೆ ಮನೆ ಹೊರಗೆ ಒಂದು ಬೆಲ್ ಇಟ್ಟಿರ್ತಾರ, ಒಂದು ಕಾಲಿಂಗ್ ಬೆಲ್ ಅಂತ ಇಟ್ಟಿರ್ತಾರೆ. ಒಂದು ಕಾಲಿಂಗ್ ಬೆಲ್ ಇಟ್ಟಿರ್ತಾರಲ್ಲ, ಹೊರಗೆ ನಿಂತ್ಕೊಂಡು ಬೆಲ್ ಒತ್ತಿದ್ರೆ ಒಳಗೆ ನಾವು ಕೇಳಿಸ್ತದ ಅದು. ಅವರು ಅಡಿಗೆ ಮನೆ ಒಳಗಿರ್ಬೋದು, ಬೆಡ್ರೂಮ್ನಾಗಿರ್ಬೋದು, ನೀವು ಹೊರಗೆ ನಿಂತ್ಕೊಂಡು ಒಂದು ಕಾಲಿಂಗ್ ಬೆಲ್ ಒತ್ತಿದ್ರಿ ಅಂದ್ರೆ ಅವ್ರು ಹೆಂಗ ಹೊಂದ್ ಹೊರಗೆ ಬಂದು ಕದ ತೆಗಿತಾರ, ಹಂಗ ಪರಮಾತ್ಮನ ಕಾಲಿಂಗ್ ಬೆಲ್ ಎದ್ರಾಗೈತಂದ್ರೆ ಇಲ್ಲಿ ಕುಂತ ಹಾಡಿದ್ರಲ್ಲ, ಅವರ ತಾಳ ಹಿಡ್ಕೊಂಡು ಏನು ಹಾಡಿದ್ರ, ತಾಳ ಹಿಡ್ಕೊಂಡು ಹಾಡಿದ್ರೆ ಭಗವಂತ ತನ್ನ ಹೃದಯದ ಬಾಗಿಲವನ್ನ ತೆಗಿತಾನನ್ನುವಂತ ಕಾರಣಕ್ಕೆ ನಾವೆಲ್ಲರೂ ಭಜನೆ ಮಾಡ್ಬೇಕಾಗ್ತದೆ. ಏಕದಾರಿ ತಂಬುರಿ ಕಾಯ ಹಿಡ್ಕೊಂಡಿರುವಂತ ಕನಕದಾಸರು ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಶ್ರೀಹರಿ ಅಂತಂದ್ರೆ ಇರುವಂತ ಕೃಷ್ಣ ಪರಮಾತ್ಮ ಹಿಂಗಿದ್ದ, ಹಿಂಗ ಹೊಳ್ಳಿ ದರ್ಶನ ಕೊಟ್ಟ ಅಂತಂದ್ರೆ ಇಷ್ಟ ವಿಚಾರ ಮಾಡ್ಕೊಳ್ಬೇಕು. ಭಜನಾದೊಳಗೆ ಎಷ್ಟು ದೊಡ್ಡ ಶಕ್ತಿ ಐತೆ ಅನ್ನುವಂಥದ್ದು. ಭಕ್ತ ಮತ್ತು ದೇವರ ನಡುವೆ ಇರತಕ್ಕಂಥ ನೇರ ಸೇತುವೆ ಯಾವುದು ಅಂದ್ರೆ ನಾವು ಮಾಡುವಂತ ಭಜನೆ ಅನ್ನುವಂಥದ್ದನ್ನು ತಾವೆಲ್ಲ ತಲೆಗಿಟ್ಕೊಳ್ಬೇಕಾಗ್ತದೆ. ಮೀರಾ ತಾಯಿ ಭಜನೆಯನ್ನು ಮಾಡಬೇಕಾದ್ರೆ ಆಕೆ ಹಾಡ್ತಾ ಇದ್ಲಿ, ಹಿಂಗೆ ರಾಗದಾಗ ಹಾಡ್ತಾ ಇದ್ದಿದ್ದಿಲ್ಲ ಅಷ್ಟೇ. ರಾಗದಾಗ ಹಾಡದೇ ಇರತಕ್ಕಂಥ ಮೀರಾ ತಾಯಿಗೊಬ್ಬ ಯಾವನೋ ಚೀಟಿ ಬರೆದು ಕೊಟ್ಟ, ರಾಗದಾಗ ಹಾಡ್ತಾಯಿ ಯಾಕೆ ಸುಮ್ಮನೆ ಹಂಗೆ ಹಿಂಗೆ ಹಾಡ್ತೀಯ ಅಂತ. ರಾಗದಾಗ ಹಾಡು ಅಂತ ಅಂದಾಗ ಮೀರಾ ತಾಯಿ ಮತ್ತೆ ಅದ್ರ ಮುಂದೆ ಬರಲ್ಲಂತ, ನಾ ರಾಗದಾಗ ಹಾಡೋದಿಲ್ಲ ಪರಮಾತ್ಮನನ್ನ, ಪರಮಾತ್ಮ ರಾಗದಾಗ ಹಾಡಿದ್ರೆ ಒಲಿತಾನೋ ಇಲ್ಲೋ ಗೊತ್ತಿಲ್ಲ, ಮನಸ್ಸಿನ ತುಂಬ ಅನುರಾಗ ತುಂಬಿ ಅವನ ಬಗ್ಗೆ ಹಾಡ್ತೀನಿ, ಹಾಗಾಗಿ ಪರಮಾತ್ಮ ನನಗೆ ಒಲಿತಾನೆ ಅನ್ನುವಂಥ ಮಾತನ್ನ ಮೀರಾ ತಾಯಿ ಹೇಳಿದ ಹಾಗೆ ನಮ್ಮ ಮನೆ ಮನೆಗಳಲ್ಲಿ ಭಾರತ ದೇಶದೊಳಗೆ ಎಂಥ ಸಂಸ್ಕೃತಿ ಇತ್ತು ಅಂತಂದ್ರೆ ಬಹುದೊಡ್ಡ ಪರಂಪರೆಯ ವಾರಸ್ದಾರ ನಾವಿಲ್ಲಿ ಕುಂತವರೆಲ್ಲ ತಿಳ್ಕೊಬೇಕಷ್ಟೇ. ನಾನು ಈ ಪರಂಪರೆ ದೇಶದ ದೊಡ್ಡ ವಾರಸ್ದಾರ ಇದೀವಿ. ಕೆಲವು ಮಂದಿಗೆ ಅಷ್ಟೇ ನಾವೊಂದು ಇದನ್ನು ಕೊಟ್ಟಿವಿ ಅಷ್ಟೇ, ಅವರೇ ಬೆಳೆಸ್ಬೇಕು ಅವರೇ ದೊಡ್ಡದು ಮಾಡ್ಬೇಕು ಅಂತ. ಭಾರತ ದೇಶದೊಳಗೆ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಭಾರತೀಯನು ದೊಡ್ಡ ದೊಡ್ಡ ಶ್ರೀಮಂತರಲ್ಲ, ಅಗರ್ಭ ಶ್ರೀಮಂತರಾಗೆ ಹುಟ್ಟ್ಯಾರ. ಯಾವುದು ಧಾರ್ಮಿಕ ಸ್ವಾತಂತ್ರ್ಯದಿಂದ ಧಾರ್ಮಿಕ ಶೃಂಗಾರವನ್ನು ಉಟ್ಕೊಂಡು ಹುಟ್ಟ್ಯಾರ. ಅಂತ ಕಾರಣಕ್ಕಾಗಿ ನಮ್ಮ ದೇಶದ ವ್ಯವಸ್ಥೆ ಹೇಗಿತ್ತಂದ್ರೆ ಪಕ್ಕದ ಅವಂಗ ಮುಳ್ಳು ಚುಚ್ಚಿದ್ರೆ ಅವನ ಪಕ್ಕದಾಗಿರುವಂತ ವ್ಯಕ್ತಿ ಕಣ್ಣಾಗ ನೀರು ಬರ್ತಿತ್ತು. ಅವನ ಕಾಲಾಗ ಮುಳ್ಳು ಚುಚ್ಚಿದ್ರೆ ಈ ಕಡೆ ಕುಂತವನ ಕಾಲಾಗ ಕಣ್ಣಾಗ ನೀರು ಬರ್ತಿತ್ತಂದ್ರೆ ಎಷ್ಟು ಅವಿನಾಭಾವ ಸಂಬಂಧ ಇತ್ತು ಅನ್ನುವಂಥದ್ದನ್ನು ವಿಚಾರ ಮಾಡ್ಕೊಳ್ಬೇಕು. ಮನೆ ಮನೆಗಳಲ್ಲಿ ಭಜನೆ ನಡೀತಿತ್ತು, ಆ ಗುರುವಿನ ಬಗ್ಗೆ ಗುಣಗಾನ ನಡೀತಿತ್ತು. ಗುಣಗಾನ ಯಾಕಂತಂದ್ರೆ ಎಲ್ಲಾ ಕೊಟ್ಟವಂಗ ಬಿಲ್ ಕಟ್ಟಾಕ್ ಬರ್ತದಪ್ಪ, ಮನೆಗೆ ನೀರು ಬಂದ್ರೆ ಬಿಲ್ ಕಟ್ತೀವಿ, ಕರೆಂಟ್ ಬಂದ್ರೆ ಬಿಲ್ ಕಟ್ತೀವಿ, ಮತ್ತೊಂದು ಯಾವ್ದಾದ್ರು ಬಂದ್ರೆ ಬಿಲ್ ಕಟ್ತೀವಿ. ಆದ್ರೆ ಪರಮಾತ್ಮಗೆ ಯಾವ ಬಿಲ್ ಕಟ್ಟವ್ರ? ಪರಮಾತ್ಮಗೆ ಯಾವ ಬಿಲ್ ಕಟ್ಟುವಂತ ಅವಶ್ಯಕತೆ ಇಲ್ಲ. ಅವನಿಗೆ ಏನು ಕಟ್ಟಬೇಕಂದ್ರೆ ಪರಿಶುದ್ಧವಾಗಿರತಕ್ಕಂಥ ನಿಮ್ಮ ದಿಲ್ಲನ್ನ ಮಾತ್ರ ಪರಮಾತ್ಮ ಕಟ್ಟಬೇಕೇ ಹೊರತಾಗಿ ಬಿಲ್ಲಿನ ಅವಶ್ಯಕತೆ ಅವನಿಗಿಲ್ಲ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಮ್ಮೆಲ್ಲರಿಗೂ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ, ಮನೆಗಳಲ್ಲಿ ಮನಗಳಲ್ಲಿ ಭಜನೆಯನ್ನು ಮಾಡೋದ್ರ ಮುಖಾಂತರವಾಗಿ ಯಾವ ಮನೆಯೊಳಗೆ ಭಜನೆ ನಡೀತದ ಆ ಮನೆ ವಿಭಜನೆ ಆಗುದಿಲ್ಲ. ಇದನ್ನ ತಲೆಯಾಗ ಇಟ್ಕೋಬೇಕು. ಯಾವ ಮನೆಯೊಳಗೆ ಭಜನೆ ನಡೀತದ ಆ ಮನೆಯೊಳಗೆ ವಿಭಜನೆ ಆಗುದಿಲ್ಲ. ಯಾವ ಮನೆಯೊಳಗೆ ಭಜನೆ ನಡೀತದ ಆ ಮನೆಯೊಳಗೆ ಜಗಳ ಆಗೋದಿಲ್ಲ. ಯಾವ ಮನೆಯೊಳಗೆ ಭಜನೆ ನಡೀತದ ಸುಖ ಶಾಂತಿ ಸಂತೃಪ್ತಿ ನೆಮ್ಮದಿ, ರೊಕ್ಕ ಕೊಟ್ಟರು ಸಿಗಲಾರ್ದಂತ ನೆಮ್ಮದಿ ಎದುರಾಗ ಸಿಗ್ತದ ಅಂದ್ರೆ ಭಗವಂತನ ಕುರಿತು ಹಾಡುವಂತ ಭಜನೆ ಒಳಗೆ ಸಿಗ್ತದ ಅನ್ನುವಂಥದ್ದನ್ನ ನಿಮ್ಮೆಲ್ಲರಿಗೂ ತಿಳಿಪಡಿಸ್ತಾ ವಿಶೇಷವಾಗಿ ಗಮನಿಸಬೇಕು. ಸುತ್ತೂರು ಮಠದ ಜಾತ್ರಾ ವಿಶೇಷದ ಬಗ್ಗೆ, ಸುತ್ತೂರು ಮಠದ ಬಗ್ಗೆ ಕುವೆಂಪು ಅವರು ಹಿರಿಯ ಗುರುಗಳ ಅರವತ್ತನೇ ವರ್ಷದ ಅರ್ಚನಾ ಅನ್ನುವಂಥ ಒಂದು ಪುಸ್ತಕದೊಳಗೆ ಒಂದು ಸುಂದರವಾದಂತ ಮಾತನ್ನು ಹೇಳಿದ್ದಾರೆ. ಈ ನಾಡಿನೊಳಗೆ ವರ್ಗ ವರ್ಣ ಭೇದವನ್ನು ಮರೆತು ಸಮಾಜಮುಖಿಯಾಗಿ ಅಂತಃಕರಣ ಹೃದಯದಿಂದ ಕೆಲಸ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ಪದಕರ್ಪಣೆ ಮಾಡ್ತಾರೆ. ಎಲ್ಲರಿಗೂ ಶುಭವಾಗಲಿ.